ಕಾರ್ಯಕ್ರಮ ಇದೆ. ಮೊದಲು
ಬಸವಲಿಂಗಾಯ ನಮಃ. ಎಲ್ಲರಿಗೂ ಮುಸ್ಸಂಜೆಯ ಶರಣು ಶರಣಾರ್ಥಿಗಳು. ಶರಣರ ನೆನೆದರ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಾಂಗ, ಹವಳ ಮಲ್ಲಿಗೆ ಮುಡಿದಾಂಗ ಕಲ್ಯಾಣದ ಶರಣರ ನೆನೆಯೋ ಎಲೆ ಮನವೇ, ಶರಣರ ನೆನೆಯೋ ಎಲೆ ಮನವೇ. ನನ್ನ ಮನಸ್ಸಿಗೊಮ್ಮೆ ಶರಣರ ನೆನೆಯೋ ಎಲೆ ಮನವೇ ಅಂತ ಹೇಳ್ತಾ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಎನ್ನ ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ. ಕೂಡಲ ಸಂಗನ ಶರಣರನ್ನ ನೆನೆಯುತ್ತಾ ಶಿವಾನುಭವ ಗೋಷ್ಠಿ ಪರಿಸರಾನುಭವ ಗೋಷ್ಠಿಯ 100ನೇ ಮೈಲುಗಲ್ಲನ್ನ ತಲುಪಿದ್ದೇವೆ. ಈ ಮೈಲುಗಲ್ಲನ್ನ ತಲುಪಲು ಶ್ರಮಿಸಿದ, ಕೈ ಜೋಡಿಸಿದ, ಸಹಕಾರ ನೀಡಿದ ಎಲ್ಲ ಶರಣು ಬಳಗಕ್ಕೆ ಮತ್ತೊಮ್ಮೆ ವಂದನೆಗಳನ್ನ ತಿಳಿಸುತ್ತಾ, ನಮ್ಮ ಮರ್ಕಟ ಮನಸ್ಸಿಗೆ ಶಾಂತತೆಯನ್ನ ನೀಡಲು, ಅಂದ್ರೆ ಮನಸ್ಸೆಂಬುದು ನೆಗೆವ ಹುಲ್ಲೆಯಾಗುವುದೊಮ್ಮೆ, ಮೊರೆವ ಹುಲಿಯಾಗುವುದೊಮ್ಮೆ, ಕುಣಿದು ಕುಪ್ಪಳಿಸುವ ಕುದುರೆಯಾಗುವುದೊಮ್ಮೆ, ಗಂಭೀರ ಗತಿಯ ಗಜವಾಗುವುದೊಮ್ಮೆ, ಗುಟುರುವ ಗೂಳಿಯಾಗುವುದೊಮ್ಮೆ, ಚಪಲತೆಯ ಕೋತಿಯಾಗುವುದೊಮ್ಮೆ, ನಂಜಿನ ನಾಗವಾಗುವುದೊಮ್ಮೆ, ನೀರೊಳಗೆ ನೀರಾಳವಾಗಿರಹ ಮೀನಾಗುವುದೊಮ್ಮೆ, ಹೃದಯಕ್ಕೆನಿತು ರೂಪಗಳೋ ಈ ಹದನವ ನೀನೇ ಬಲ್ಲೆ ಬಹುರೂಪಿ ಹೃದಯೇಶ ಸೋಮೇಶ. ಈ ವಚನವನ್ನೊಮ್ಮೆ ನಾವು ಆಲಿಸಿದಾಗ ನಮ್ಮ ಮನಸ್ಸು ಕೂಡ ಈ ಎಲ್ಲ ಏನೇನು ಒಮ್ಮೆ ಜಿಂಕೆ ಆಗ್ತದ, ಒಮ್ಮೆ ಹುಲಿ ಆಗ್ತದ, ಒಮ್ಮೆ ನಾಗರಾವ್ ಆಗ್ತದ, ಒಮ್ಮೆ ಕುದುರೆ ಆಗ್ತದ, ಒಮ್ಮೆ ಆನೆ ಆಗ್ತದ, ಒಮ್ಮೆ ಗೂಳಿ ಆಗ್ತದ, ಒಮ್ಮೆ ಕೋತಿ ಆಗ್ತದ, ಒಮ್ಮೆ ಮೀನ್ ಆಗ್ತದ. ಹೀಗೆಲ್ಲ ನಮ್ಮ ಮನಸ್ಸು ಆಯಾ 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 ಸಂದರ್ಭಕ್ಕೆ ಹೋದಾಗ ಅವೆಲ್ಲ ಆಗ್ತಾ ಆಗ್ತಾ ಹೋಗ್ತಾ ಇರ್ಬೇಕಾದಾಗ್ಲೂ ಕೂಡ ನಾವು ನಮ್ಮ ಮನಸ್ಸಿಗೆ ಶಾಂತತೆಯನ್ನ, ಏಕಚಿತ್ತತೆಯನ್ನ ನೀಡ್ಬೇಕಾದ್ರ ನಾವು ಯಾವ ಒಂದು ಶಕ್ತಿಗೆ ಮೊರೆ ಹೋಗ್ಬೇಕಂದ್ರ ಆಧ್ಯಾತ್ಮ, ಚಿಂತನ, ಮಂಥನ, ಇವೇನು ಸತ್ಸಂಗ, ಇವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಾಗ್ಲಿ, ಆ ಚಿಂತನ ಮಂಥನವನ್ನು ಮಾಡುವುದ್ರಲ್ಲಾಗ್ಲಿ ನಾವು ಅಲ್ಲಿ ಸೇರಿದ್ರ, ಸಂಧಿಸಿದ್ರೆ ನಮ್ಮ ಮನಸ್ಸನ್ನ ನಾವು ಕೇಂದ್ರೀಕೃತ ಬರಿಸಬಹುದು, ಶಾಂತವಾಗಿರಿಸಬಹುದು ಮತ್ತು ನಾವು ಶರಣ ಸಂಪನ್ನರಾಗಿರಬಹುದು ಅನ್ನುವ ಒಂದು ಉದ್ದೇಶದಿಂದ ನಾವು ಮತ್ತು ಶಾಂತಲಾ ಮೇಡಮ್ ಅವರು ಕೂಡ್ಕೊಂಡು ಮಾತಾಡ್ಕೊಂಡು ನಮ್ಮ ಹಿರಿಯ ವಿಶ್ರಾಂತ ಶಿಕ್ಷಕರಾದ ಶರಣ ಶ್ರೀ MN Aski sir ಜೊತೆ ಮತ್ತು ಈ ಶರಣ ಶ್ರೀ ಶರಣಯ್ಯ ಮಠ್ ಗುರುಗಳ ಜೊತೆ ಮಾತಾಡ್ಕೊಂಡಾಗ ಒಂದೇ ಒಂದು ಮಾತಿಗೆ ನಾವು ನಿಮ್ ಜೊತೆ ಅದೀವಿ, ನೀವು ಕಾರ್ಯಕ್ರಮ ಚಾಲು ಮಾಡ್ರಿ ಅಂತ ಹೇಳಿ ನಮಗ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ರು. ನಾವು ಅವತ್ತೇ 2024ರ 1ನೇ ತಾರೀಕು ಸೋಮವಾರನೇ ಬಂದಿತ್ತು. ಅವತ್ತೇ ನಾವು ಈ ಶಿವಾನುಭವ ಗೋಷ್ಠಿ ಎನ್ನುವ ಸಸಿಯನ್ನ ನೆಟ್ವಿ. ಆ ಸಸಿ ನೆಟ್ಟಾಗಲೇ ಅದಕ್ಕ ನೀರ್ ನಾವ್ ಒಬ್ರೇ ಎರಿಲಿಲ್ಲ, ನಾವ್ ಇಬ್ರೇ ಎರಿಲಿಲ್ಲ. ಆ ಸಸಿಗೆ ನೀರನ್ನ ಎರೆದವರು ಯಾರಂತಂದ್ರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಶರಣ ಸಂಪನ್ನರು. ಅಂದ್ರೆ ಹೆಸರು ಹೇಳ್ಬೇಕಂತಂದ್ರ ಇವತ್ತು ಜೈನ್ ಆದವರು ಮತ್ತು ಜೊತೆ ಇವತ್ತ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗದೆ ಇರೋರು ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಒಂದು ಶಿವಾನುಭವ ಗೋಷ್ಠಿ ಪರಿಸರಾನುಭವ ಗೋಷ್ಠಿಗೆ ಒಂದು ಈ ಸಾಹಿತ್ಯದ ನೀರನ್ನ ಎರೆದು ಇವತ್ತ 100ರ ಶತಕ ಸಂಭ್ರಮಕ್ಕೆ ನಾವು ಬಂದಿದ್ದೇವೆ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬಂತೆ ಹಿರಿಯರು, ನಮ್ಮ ಅಸ್ಕಿ ಗುರುಗಳು, ಹಿರಿಯರಾದ ನಮ್ಮ ಮಠ ಗುರುಗಳು, ಮಠಪತಿ ಸರ್ ಅವರು, ನಮ್ಮ ತುಂಬಿಗೆ ಮೇಡಮ್ ಅವರು, ಇವ್ರನ್ನೆಲ್ಲ ನಾವು ಮಾರ್ಗದರ್ಶಿಗಳನ್ನಾಗಿ ತಗೊಂಡು ಸಹೋದರಿಯರಾದ ಶಾಂತಲಾ ಮೇಡಮ್ ಅವರು, ಪ್ರಭಾವತಿ, ಶೋಭಾ, ಶಿವಲೀಲಾ, ಸಾವಿತ್ರಿ, ಹೀಗೆಲ್ಲ ಮಂಜುಳಾ ಅಕ್ಕ, ಇವರೆಲ್ಲರೂ ನಾವು ಜೊತೆಗೂಡ್ಕೊಂಡ್ ಕಿಶಿಂದ ಇನ್ನು ಮತ್ತೆ ಶರಣಮ್ಮ, ಶೈಲಾ ದೇಸಾಯಿ ಅಕ್ಕ, ಇವರೆಲ್ಲ ಜೊತೆ ಜೊತೆಯಾಗಿ ಕೂಡ್ಕೊಂಡ್ ನಾವ್ ಏನ್ ಮಾಡಿದ್ವಿ ಅಂದ್ರೆ ಮತ್ತೆ ನಮ್ಮ ಬಾಗೇವಾಡಿ ಸರ್ ಅವರು, ಜೊತೆಗೆ ರೂಡ್ಗಿ ಮೇಡಮ್ ಅವರು, ನಾಗರತ್ನ ಮಾತಾಜಿ ಅವರು, ಹೀಗೆ ಎಲ್ಲರೂ ಕೂಡ್ಕೊಂಡ್ ಕಿಶಿಂದ ನಾವ್ ಇವರೆಲ್ಲ ಅನಿವಾರ್ಯ ಕಾರ್ಯಕ್ರಮದಾಗಿ ಪ್ರಾರ್ಥನೆ, ಸ್ವಾಗತ, ನಿರೂಪಣೆ ಮತ್ತು ವಂದನಾರ್ಪಣೆ, ಇವನ್ನೆಲ್ಲವುಗಳನ್ನ ಹಂಚಿಕೊಟ್ಟಾಗ ಒಲ್ಲೆಲ್ಲಾರ್ದ ನಮಗ ಒಪ್ಕೊಂಡು ಈ ಕಾರ್ಯಕ್ರಮವನ್ನ ಶತಕದ ಸಂಭ್ರಮಕ್ಕೆ ತಂದು ತಲುಪಿಸಿದ್ದೀರಿ. ತಮಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಪ್ರತಿ ಕಾರ್ಯಕ್ರಮದಲ್ಲೂ ತಾವು ಸ್ವಾಗತ ಮಾಡುವಾಗಾಗ್ಲಿ, ನಿರೂಪಣೆ ಮಾಡುವಾಗಾಗ್ಲಿ, ವಂದನಾರ್ಪಣೆ ಮಾಡುವಾಗಾಗ್ಲಿ, ನಿರ್ವಹಣೆಕಾರರು ಶಾಂತಲಾ ಮತ್ತು ಅಂಬಿಕಾ ಗುರುಮಾತೆಯವರಿಗೆ ಅಂತ ಹೇಳಿ ತಮ್ಮ ಉಪಮೇಯವನ್ನ ನಮಗೆ ಸಲ್ಲಿಸ್ತಾ ಇದ್ರಿ. ಅದು ಮುಖ್ಯ. ಅವಾಗ ನಮ್ಗೆ ಎಷ್ಟು ಖುಷಿ ಆಗ್ತಿತ್ತು ಅಂತಂದ್ರ, ಇದಕ್ಕ ನಾವ್ ಸುಮ್ನೆ ನೆರಳಂತೆ ಅದೀವಿ, ಅದ್ರ ಕಾರ್ಯ ಎಲ್ಲ ಅವರೇ ಮಾಡ್ತಾ ಇದಾರ ಅನ್ನೋ ಒಂದು ಖುಷಿ ನಮಗ ಆಗ್ತಿತ್ತು. ಇದ್ರ ಉದ್ದೇಶ ಏನಿತ್ತು ಅಂತಂದ್ರ, ಒಂದ್ ಏನೋ ನಾವು ಶಿವಾನುಭವ ಗೋಷ್ಠಿಯನ್ನ ಮಾಡಿದ್ರ ಅದು ಹೆಂಗ್ ಆಗ್ತದ ಅಂತ ತಿಳ್ಕೊಂಡಾಗ ನಾವ್ ನೋಡಿದ್ರ ನನಗ ಅನಸ್ತೈತಿ, ಈ ಸೋಮವಾರ ಅನ್ನೋದು ಪ್ರತಿ ಮೊದಲಾದ್ರೂನು ಹಿಂಗೆ ಪಾಸ್ಟ್ ಬರ್ತಿತ್ತೋ ಅಥವಾ ಈ ಶಿವಾನುಭವ ಗೋಷ್ಠಿ ಸ್ಟಾರ್ಟ್ ಮಾಡಿಂದನೇ ಬರ್ತಾ ಇದೇನೋ ಅಂತ ಅನಿಸ್ತಿತ್ತು. ಯಾಕಂದ್ರೆ ನಾವು ಶನಿವಾರ ರವಿವಾರ ಆದ್ರೆ ಚಿಂತೆ ಚಾಲು ಆಗ್ತಿತ್ತು. ಹೆಂಗಂತಂದ್ರ ಉಪನ್ಯಾಸಕರನ್ನ ಯಾರು ಹುಡುಕ್ಬೇಕು, ಯಾರನ್ನ ಹುಡುಕ್ಬೇಕು, ಅವ್ರು ಹುಡುಕಿದ್ವಿ ಅವ್ರ ವಿಷಯ ಯಾವ್ದನ್ನ ಕೊಡ್ಬೇಕು ಅಂತೇಳಿ ಮಾಡಿದಾಗ ಸ್ವಲ್ಪ ನಮಗ ಅವಾಗ ಏನೋ ಒಂದ್ ಎರಡು ನಿಮಿಷ ನಮಗ ಆ ಟೈಮಿಗೆ ಶ್ರಮ ಅನಿಸೈತೆ ವಿನಃ ಅದೇನ್ ದೊಡ್ಡದಲ್ಲ. ಯಾಕಂತಂದ್ರ ನಾವ್ ಕೇಳಿದಾಗ ಒಬ್ರಿಬ್ರು ಆ ಸಮಯ ಅನುಗುಣವಾಗಿ ತಮ್ಮ ವೈಯಕ್ತಿಕ ಒಂದು ಕೆಲಸ ಇರುವುದರೊಂದಿಗೆ ನಿರಾಕರಿಸಿದ್ರು ಕೂಡ ಮುಂದಿನ ವಾರ ಬಂದು ಮತ್ತವರು ಉಪನ್ಯಾಸವನ್ನ ನೀಡಿದ್ದಾರ. ಈ ನಮ್ಮ ಗೆಳತಿ ಪ್ರಭಾವತಿ ಅವರು ಈಗಷ್ಟೇ ವರದಿ ವಾಚನವನ್ನ ವಾಚನ ಮಾಡಿದಾಗ ಅನಿಷ್ಟು ಎಷ್ಟೆಲ್ಲಾ ಜನರು ನಮಗ್ ಗೊತ್ತಿದ್ದವರು ನಮ್ ಪರಿಚಯಸ್ಥರಾದ್ರು. ಯಾಕಂತಂದ್ರ ನಮ್ಮ ಹೆಚ್ಚಾನೆಚ್ಚ ನಮ್ಮ ಮಠಪತಿ ಸರ್ ಅವರು, ರಮೇಶ್ ಮಠಪತಿ ಸರ್ ಅವರು ಮುಂಚೆ ಈ ಗಡಿನಾಡು ಕರ್ನಾಟಕದಲ್ಲಿ ಅಂದ್ರ ಬೋರ್ಗಾಂವ್ ಕಡೆ ಅವ್ರು ವರ್ಕ್ ಮಾಡಿ ಬಂದ್ರೆ ಎಷ್ಟೋ ಜನರನ್ನ ಅವ್ರ ಮೂಲಕ ಇಲ್ಲಿ ಕರೆ ತಂದ್ರು ಈ ಉಪನ್ಯಾಸ ಗೋಷ್ಠಿಗೆ. ಅಂದ್ರೆ ನಮ್ಮ ಉಪನ್ಯಾಸ ಗೋಷ್ಠಿ ಮಡಿಕೇಶ್ವರದ ಹೆಸರು ಆ ಬೆಳಗಾವ್ ಡಿಸ್ಟಿಕ್ಕಿನ ತುತ್ತ ತುದಿಗೆ, ಈ ಕಡೆ ಗುಲ್ಬರ್ಗಾ ಡಿಸ್ಟಿಕ್ಕಿನ ಕಡೆ, ಈ ಕಡೆ ಚಿತ್ತಾಪುರ್ ಕಡೆ, ಎಲ್ಲೆಲ್ಲೋ ಎಲ್ಲೆಲ್ಲಿಯವರೋ ಜನರು ನಮ್ಮಲ್ಲಿ ಈ ಆನ್ಲೈನ್ ಉಪನ್ಯಾಸ ಗೋಷ್ಠಿಯಲ್ಲಿ ಜಾಯಿನ್ ಆಗಿ ತಮ್ಮ ಉಪನ್ಯಾಸವನ್ನ ರಸದೌತಣವಾಗಿ ನಮಗ ಉಣಬಡಿಸಿದ್ದಾರ. ಅದನ್ನ ನಾವು ಉಂಡೀವಿ. ಆದ್ರೆ ಉಂಡದ್ದನ್ನ ಸದಾ ನೆನಪಿಸ್ಕೋಬೇಕಂತಂದ್ರ ಒಂದ್ ಕೆಲಸ ಆಗ್ಬೇಕಾಗೈತಿ. ಏನಂತ ಅಂತಂದ್ರ ನಮ್ಮ ಗುರುಗಳು ನಮಗೊಂದ್ಸರಿ ಹೇಳಿದ್ರು, ಶಿವಕುಮಾರ್ ಸ್ವಾಮಿಗಳು, ಹಿಂಗೆಲ್ಲಾ ಮಾಡಾಕತ್ತೀವ್ರಿ ಶಿವಾನುಭವ ಗೋಷ್ಠಿ, ತಾವು ಜಾಯಿನ್ ಆಗ್ಬೇಕ್ರಿ, ಒಂದ್ಸಲ ನೀವು ಉಪನ್ಯಾಸ ನಿಮ್ಮ ಪ್ರವಚನ ಮಾಡ್ರಿ ಅಂತ ಕೇಳಿದಾಗ, ಇಲ್ಲ ಆ ಸಮಯದಲ್ಲಿ ನಾನು ಇದು ಸ್ನಾನ ಪೂಜೆ ಪ್ರಸಾದ ಬಂದು ಭಕ್ತರ ಜೊತೆ ಇರ್ತೀನಿ, ನೀವು ಮಾಡ್ಕೊಂಡ್ ಹೋಗ್ರಿ, ನನ್ನ ಆಶೀರ್ವಾದ ನಿಮ್ ಮೇಲ್ ಇರ್ತದಂತ ಹೇಳಿದ್ರು. ನಿಜಕ್ಕೂ ಅವ್ರ ಆಶೀರ್ವಾದ ನಮ್ ಮೇಲಿತ್ತು. ಯಾವುದೇ ಕಾರಣಕ್ಕೂ ನಿಲ್ಲಲಾರದೆ 100ರ ಶತಕಕ್ಕೆ ನಾವು ಬಂದ್ ನಿಂತಿದ್ದೀವಿ. ಮತ್ತು ಅವ್ರೊಂದ್ ಮಾತು ಹೇಳಿದ್ರು ಪೂಜ್ಯರು, ಏನಂತಂದ್ರ, ನೀವು ಇವು ಮಾಡಿದ್ದನ್ನ ಅಳಿಲಾರ್ದಂಗ ಉಳಿಯುವಂತೆ ಮಾಡ್ಬೇಕು ಅಂತೇಳಿ ನಮಗ ಒಂದು ಅರ್ಥವತ್ತಾಗಿ ಅಂದ್ರ ಒಗಟಿನ ರೂಪದಲ್ಲಿ ಹೇಳಿದಾಗ ನಾವ್ ಅನ್ಕೊಂಡಿವಿ ಇದನ್ನ ಕರೆ ನಿಜವಾಗ್ಲೂ ಅಳಿಲಾರ್ದಂಗ ಉಳಿಯುವಂಗ ಮಾಡ್ಬೇಕು ಅಂತಂದ್ರ ಇದನ್ನೊಂದು ಹಸ್ತಪ್ರತಿಯಾಗಿ ಅಥವಾ ಸ್ಮರಣ ಸಂಚಿಕೆಯಾಗಿ ಈ 100 ಉಪನ್ಯಾಸಗಳನ್ನ ಒಂದೊಂದೇ ಪುಟದಲ್ಲಿ ಬರೆದಿಟ್ಟುಕೊಂಡು ಅವು ನಾವು ಪುಸ್ತಕ ರೂಪದಲ್ಲಿ ಯಾಕೆ ಹೊರಗ್ ತರಬಾರ್ದು, ನಾವೇನ್ ಅದಕ್ಕೆ ನಾವು ಏನ್ ಸಹಾಯ ಸಹಕಾರ ಮಾಡಿದ್ರೆ ಸಾಧ್ಯ ಆಗುತ್ತಾ ಅನ್ನೋದನ್ನ ಒಂದು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡಿ ಇದನ್ನೊಂದು ಹೊರಗ್ ತರುವ ಪ್ರಯತ್ನ ಮಾಡೋಣ. ಯಾಕಂತಂದ್ರ 101, 102, 103 ಹಿಂಗೆ ಮಾಡಬಹುದು. ಆದ್ರೆ ಎಲ್ಲಿವರೆಗೆ ಹಾಗೆ ಮಾಡ್ತಾ ಹೋದ್ರ ಇವು ಹಿಂದಿನ ಹಂಗೆ ಹಿಂದೆ ಉಳ್ದ ಬಿಡ್ತಾವು. ಆದ್ರೆ ಈ 100 ಅನ್ನೋದು ಒಂದು ಕಟ್ಟನ್ನ ನಾವು ಒಂದೇ ಒಂದು ಪುಸ್ತಕದ ಒಂದೊಳಗೆ ಜೀವಂತವಾಗಿರಿಸೋಣ. ಯಾಕಂತಂದ್ರ ನಾವ್ ಇದನ್ನ ಬಿಟ್ಟಿವಂದ್ರ ಅವು ಅಲ್ಲೇ ಕೇಳಿದ್ವಿ, ಮಾಡಿದ್ರು, ಬಿಟ್ರು ಅನ್ನೋದು ಬೇಡ. ಆದ್ರ ಕರೆ ಅವನ್ನ ಅವು ಜೀವಂತ ಸದಾ ಜೀವಂತ ಆಗಿರ್ಬೇಕಂತಂತಂದ್ರ ಪುಸ್ತಕ ರೂಪದಲ್ಲಿದ್ದಾಗ ಮಾತ್ರ ಅವು ಈ ಉಪನ್ಯಾಸಗಳು ನಾವು ಇದಕ್ಕೊಳ ಜೊತೆಯಾಗಿದ್ದವರು ಎಲ್ಲರೂ ಕೂಡ ಆ ಪುಸ್ತಕದಲ್ಲಿ ಸೇರಲ್ಪಟ್ಟಾಗ ಈ ಎಲ್ಲ ಶಿವಾನುಭವ ಗೋಷ್ಠಿ ಇದು ಸದಾ ಜೀವಂತ ಆಗಿರ್ತೈತಿ, ಸದಾ ನಮ್ಮಲ್ಲಿ ಹಸ್ತಪ್ರತಿ ಆಗಿರ್ತೈತಿ, ಸ್ಮರಣ ಸಂಚಿಕೆಯಾಗಿ ನಮ್ಮಲ್ಲಿ ಇರ್ತೈತಿ ಅನ್ನೋ ಒಂದು ಮಾತನ್ನ ತಮ್ಮ ಮುಂದೆ ವ್ಯಕ್ತಪಡಿಸುತ್ತಾ, ಮತ್ತ ನಾವೆಲ್ಲರೂ ಸಂಸಾರ ಜಂಜಾಟ ಮತ್ತು ವೃತ್ತಿಯ ಒತ್ತಡ ಇವುದ ಮಧ್ಯೆನೆ ಯುವಕರುಗಳ ಕಷ್ಟ ಕೋಟಗಳ ನಡುವೆ ಈ ಶಿವಾನುಭವ ಗೋಷ್ಠಿಯನ್ನ ಈ ಶತಕದ ಸಂಭ್ರಮಕ್ಕೆ ತಂದಿದ್ದು. ಇದೆಲ್ಲ ಹೆಂಗಾಯ್ತು ಅಂತಂದ್ರ ಏನು ನಾವ್ ಸದಾ ಸುಮ್ನೆ ಮಾಡ್ಕೋತ ಬಂದ್ವಿ, ಇಲ್ಲಿ ಬಂತ ಅನ್ನೋದೊಂದು ನಮಗೆ ಹರ್ಷೋದ್ಗಾರ ಆಗಾಕತ್ತೈತಿ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡಿ ಮಾಡ್ಕೊಂಡ್ ಬಂದದ್ದು. ಅದಕ್ಕೆ ಹೆಚ್ಚು ನಮ್ಮದೇನದಕ್ಕೆ ಶ್ರಮ ಇಲ್ಲ. ನಾವು ಒಬ್ರು ತಂತ್ರಜ್ಞಾನಕವಾಗಿ ಒಬ್ರು ಮಾಡ್ಕೊಂಡ್ ಹೋದ್ರ ಒಬ್ರು ಔಪಚಾರಿಕವಾಗಿ ಮಾತನಾಡಿಸ್ತಾ ಅವ್ರನ್ನ ಉಪನ್ಯಾಸಕರನ್ನ ಕರೆ ತಂದು ಇಲ್ಲಿಗೆ ಮಾಡ್ಕೊಂತ ಬಂದ್ವಿ. ಒಂದ್ ಇನ್ನೊಂದ್ ಹೇಳ್ಬೇಕಂದ್ರ ನಮ್ ಶೋಭಾ ಸಹೋದರಿ ಶೋಭಾ ಹೇಳ್ತಿದ್ರು, ನನಗ್ ನಿಜವಾಗ್ಲೂ ಅಕ್ಕ ವೈಯಕ್ತಿಕವಾಗಿ ನಿಜವಾಗ್ಲೂ ನನಗ ಸ್ವಲ್ಪ ವೇದಿಕೆ ಬಗ್ಗೆ ಭಯ ಇತ್ತು, ಈಗ ಸ್ವಲ್ಪ ಫ್ಲೂಯೆಂಟ್ ಆಗಿ ಮಾತಾಡಕತ್ತೀನಿ ನಾನು ಅಂತೇಳಿ. ನಿಜ, ಯಾಕಂತಂದ್ರ ಹೋದ್ ವರ್ಷ ಅವರ ಸ್ಕೂಲ್ ನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಪ್ರತಿ ವರ್ಷ ಮಾಡುವಾಗ ಈ ಸರಿ ನಿರೂಪಣೆ ನೀನೇ ಮಾಡು, ಗ್ಯಾರಂಟಿ ಮಾತಾಡ್ತಿ, ಯಾಕಂತಂದ್ರ ಚಂದ ಚಂದ ಮಾತಾಡಕತ್ತಿ ಇಲ್ಲಿ ನನ್ನ ಶಿವಾನುಭವ ಕೇಳಿನಲ್ಲ, ಸಾಹಿತ್ಯವನ್ನ ಬೆರೆಸ್ತಿದಿ, ನಿಜವಾಗ್ಲೂ ಚಂದ ಮಾತಾಡ್ತಿ ಅಂದಾಗ ಆ ಒಂದು ಧೈರ್ಯದ ಮೇರೆಗೆ ತನ್ನ ಒಂದು ಆತ್ಮವಿಶ್ವಾಸದ ಛಲದ ಮೇರೆಗೆ ಅವನ ಉತ್ತಮವಾದ ನಿರೂಪಣೆಯನ್ನ ಆಫ್ಲೈನ್ ಇಲ್ಲ ಅಂತಂದ್ರೆ ಮುಖಾಮುಖಿಯಾಗಿ ಕೂಡ ಮಾಡಿ ಯಶಸ್ವಿಯನ್ನ ಅವ್ರು ಸಾಧಿಸಿದ್ರು. ಹಾಗೆ ಇವಾಗ ನಮ್ಮ ಅಸ್ಕಿ ಸರು ಈ ಮೊಬೈಲ್ ನಲ್ಲಿ ಯೂಸ್ ಮಾಡಕ ಬರಲ್ರಿ ನನಗೆ ಇದು ಎಂತ ಗೂಗಲ್ ಮೀಟ್ ಅಂತಿದ್ರು. ಇವಾಗ ಸಲೀಸಾಗಿ ಅವ್ರು ಗೂಗಲ್ ಮೀಟ್ ಅನ್ನ ಓಪನ್ ಮಾಡ್ತಾರ, ಮ್ಯೂಟ್ ಮಾಡ್ತಾರ, ಅನ್ಮ್ಯೂಟ್ ಮಾಡ್ತಾರ, ಅವ್ರೇನು ಮತ್ತ ವಿಡಿಯೋ ಆನ್ ಮಾಡ್ತಾರ, ಆಫ್ ಮಾಡ್ತಾರ. ಹೀಗೆಲ್ಲ ಎಲ್ಲರೂ ಏನೇನೋ ಇಲ್ಲಿಂದ ಕಲ್ತೀವಿ, ಎಲ್ಲೆಲ್ಲಿ ಏನೇನೋ ಒಂದು ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಇಲ್ಲಿ ತಿಳ್ಕೊಂಡಿವಿ. ಆ ವಿಚಾರಗಳ ನಮ್ಮಲ್ಲಿ ಉಳಿದಾವು, ನೆನ್ಪಿಸ್ಕೊಳಕ ಅಥವಾ ನಾವ್ ಅವನ ಆ ವಿಚಾರಗಳನ್ನ ಬರೆದಿಟ್ಕೊಂಡಾಗ್ಲಿ, ಮತ್ತೆ ನಮ್ ಶಾಂತಲಾ ಮೇಡಮ್ ಅವರು ಅದನ್ನ ಕೆಲವೊಂದಿಷ್ಟು ಯಾವಾಗ ಸಾಧ್ಯ ಆಗುತ್ತೆ ಅವಾಗ ಅವಾಗ ಯೂಟ್ಯೂಬ್ ನೊಳಗ ಹಿಡಿದಿಟ್ಕೊಂಡಾರ, ಅವು ಕೂಡ ಕೇಳಾಕ ಅನುಕೂಲ ಆಗ್ಯಾವು. ಆ ರೀತಿ ನಾವು ಮಾಡ್ಕೊಂಡ್ ಬಂದಿವಿ. ಇದು ಮಾಡ್ಕೊಂಡ್ ಬಂದಿದ್ದು ನಮದಷ್ಟೇ ಅಲ್ಲ, ನಿಮ್ಮೆಲ್ಲರ ನಮಗ ಪ್ರೋತ್ಸಾಹ, ನಿಮ್ಮೆಲ್ಲರ ನಮಗೊಂದು ಉತ್ಸಾಹ ಅಂತ ಹೇಳ್ತಾ, ಮತ್ತ ಒಂದಿಷ್ಟು ವಿಷಯಗಳು ಇವು ನಮ್ಮದು. ಈ ಶಿವಾನುಭವ ಗೋಷ್ಠಿ ಬರೀ ಇಲ್ಲಿಗಷ್ಟೇ ನಮ್ಮ ಕೇಂದ್ರಕ್ಕೆ ಸೀಮಿತ ಆಗ್ಲಿಲ್ಲ, ನಮ್ಮ ತಾಲೂಕಿಗೆ ಸೀಮಿತ ಆಗ್ಲಿಲ್ಲ, ನಮ್ಮ ಜಿಲ್ಲೆಯೊಳಗ ಅಷ್ಟೇ ಗೊತ್ತಾಗ್ಲಿಲ್ಲ, ಎಲ್ಲ ಕಡೆ ಪಸರಿಸಿದೆ, ನಾಡಿನೆಲ್ಲೆಡೆ ಪಸರಿಸಿದೆ. ಅಂದಂಗ ಬೇರೆ ಬೇರೆ ಡಿಸ್ಟಿಕ್ನವರು ತಮ್ಮ ಇಲ್ಲಿ ನಮ್ಮ ಉಪನ್ಯಾಸ ಗೋಷ್ಠಿಗೆ ಬಂದಾಗ ಏನ್ ನಾವ್ ಒಂದು ಕಾರ್ಡ್ ಮಾಡ್ತಿದ್ವಿಲ್ಲ ಅದನ್ನ ತಮ್ಮ ಸ್ಟೇಟಸ್ ಗೆ ಇಟ್ಕೊಂಡಾಗ ಎಷ್ಟೋ ಜನ ಇದು ಎಲ್ಲಿದು ಏನು ಅಂತ ಕೇಳಿ ಖುಷಿ ಪಟ್ಟಾರ ಅವರು. ಇಂಥ ಬಿಜಾಪುರ ಜಿಲ್ಲೆದಾಗ ಮುದ್ದೇಬಿಹಾಳ ತಾಲೂಕ್ನಾಗ ಮಡಿಕೇಶ್ವರ ಕ್ಲಸ್ಟರ್ದವ್ರು ಕೂಡಿ ಇಂಥ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಿದಾರ ಅನ್ನೋದೊಂದು ಹೆಸರ ತಮ್ಮೆಲ್ಲರ ಕೀರ್ತಿಗೆ ಇದು ಒಂದು ಸಾಕ್ಷೀಕರಿಸೈತಿ ಅಂತ ಹೇಳಿ ಹೇಳ್ತಾ, ಮತ್ತು ಈ ಬದುಕ ಬರೇ ಸವದ್ ಹೋಗಾಕಲ್ಲ, ಒಂದ್ ಸವಿಲಾಕ. ಹೆಂಗ್ ಸವಿದು ಅಂತಂದ್ರ ಇವ್ ನಾವು ಏನು ಈ ಒಳ್ಳೆಯದನ್ನ ಕೇಳ್ತಾ ಚಿಂತನ ಮಂಥನಗಳನ್ನ ಮಾಡ್ತಾ ಹಿಂಗ ಸವಿದ್ ಹೋಗೋಣ್ರಿ, ಸವಿತಾ ಹೋಗೋಣ್ರಿ ಅಂತ ಹೇಳ್ತಾ, ಇದನ್ನ ನಾನು ಈ ಒಂದು ಈ 100 ಗೋಷ್ಠಿಗಳನ್ನ ಒಂದೆಡೆ ಹಿಡಿಯುವಲ್ಲಿ, ಒಂದೆಡೆ ಹಿಡಿದಿಟ್ಟುಕೊಳ್ಳುವಲ್ಲಿ ನಾವು ನೀವೆಲ್ಲರೂ ಕೂಡ ಕೂಡಿ ಒಂದು ಈ ಕೆಲಸವನ್ನ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ನಮ್ಮ ಅಸ್ಕಿ ಗುರುಗಳು ತಮ್ಮ ನುಡಿಗಳಲ್ಲಿ ಇನ್ನೂ ನಮಗೊಂದಿಷ್ಟು ಮಾರ್ಗದರ್ಶನ ಮಾಡ್ತಾರ. ನಮಗ ಮಠ ಗುರುಗಳು ಕೂಡ ತಮ್ಮ ನುಡಿಗಳಲ್ಲಿ ಇನ್ನೊಂದಿಷ್ಟು ಮಾರ್ಗದರ್ಶನ ನಮಗ್ ಮಾಡ್ಲಿ ಅಂತ ಹೇಳಿ ಅವರ ಮಾರ್ಗದರ್ಶನಕ್ಕಾಗಿ ನಾವು ಸದಾ ಬಾಗಿರ್ತೀವಿ ಅಂತ ಹೇಳಿ ಹೇಳ್ತಾ, ನನಗ ಈ ನುಡಿಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ನೀಡಿದಂತ ತಮ್ಮೆಲ್ಲ ಹೃದಯ ಕಮಲರಿಗೆ ಮತ್ತೊಮ್ಮೆ ಶಿರಸಾಷ್ಟಾಂಗಗಳನ್ನ ನಮಿಸಿ ನನ್ನ ನುಡಿಗಳಿಗೆ, ಅಲ್ಪ ನುಡಿಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೆಂಬ, ಛಲಬೇಕು ಶರಣಂಗೆ ಪ್ರಸಾದ ತಿಟವೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಈ ಮಾತು ಈ ಇಬ್ರು ಹೆಣ್ಮಕ್ಳಿಗೆ, ಈ ಶರಣ ತಾಯಂದ್ರಿಗೆ ಇದು ಅಚ್ಚಳಿಯದಂಗ ಒಪ್ಪುತ್ತಂತ ನನ್ನ ಮಾತು. ಯಾಕಂತಂದ್ರ ಅವರಲ್ಲಿ ಛಲ ಇತ್ತು. ಶಾಂತಲಾ ಪಾಟೀಲ್ ಮೇಡಮ್ ಅವರವರಿಗೆ ಹಾಗೂ ಅಂಬಿಕಾ ಮೇಡಮ್ ಅವರಲ್ಲಿ ಒಂದು ಏನ್ ಛಲ ಇತ್ತಪ್ಪ ಅಂತಂದ್ರ, ಇದನ್ನ ಯಾವುದೇ ಕಾರಣಕ್ಕೂ ಈ ಶಿವಾನುಭವ ಗೋಷ್ಠಿಯನ್ನ ನಾವು ಇದನ್ನ 100ರ ಸಂಭ್ರಮದಲ್ಲಿ ನಾವು ಕಾಣ್ಬೇಕನ್ನುವಂತ ಒಂದು ಛಲದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನೇ ಎಡರು ತೊಡರುಗಳು ಬಂದ್ರು ಸಹಿತ ಅದಕ್ಕೆ ದಿಟ್ಟತನದಿಂದ ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗುತ್ತೆ ಅನ್ನುವಂತಹ ಗಾದೆ ಮಾತಿನೊಂದಿಗೆ ಇವರೀರ್ವರು ಶರಣ ಶರಣೆಯರು ಆ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ. ಇಲ್ಲಿವರೆಗೆ.